ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿದವರನ್ನು ಬಂಧಿಸುವಂತೆ ಒತ್ತಾಯಿಸಿ ಹಾಗೂ ಅಡುಗೆ ಸಿಬ್ಬಂದಿಯ ಮೇಲೆ ವಿನಾಕಾರಣ ಅನೈತಿಕ ಸಂಬಂಧ ಹೊರಿಸಿ ಅವರನ್ನು ಕೆಲಸದಿಂದ ತೆಗೆಯುವಂತೆ ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರ ಮೇಲೆ ಒತ್ತಡ ಹೇರುತ್ತಿದ್ದ ನಾವು ನಮ್ಮ ಸಂಘಟನೆಯಿಂದ ಇದನ್ನು ಆಕ್ಷೇಪಿಸಿದಾಗ ನಮ್ಮ ಮೇಲೂ ಎಂಜಿ ರಸ್ತೆಯಲ್ಲಿ ಬರುವಾಗ ಮರ್ಲೆ ಅಣ್ಣಯ್ಯ ಮತ್ತಿತರರು ಹಲ್ಲೆ ನಡೆಸಿದ್ದು, ದೂರು ನೀಡಲು ಹೋದರೆ ಠಾಣೆಯಲ್ಲಿ ದೂರು ಸ್ವೀಕರಿಸುತ್ತಿಲ್ಲ. ಆದ್ದರಿಂದ ತಪ್ಪಿತಸ್ಥರ ಮೇಲೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಿ ನೊಂದ ಹೆಣ್ಣು ಮಗಳಿಗೆ ನ್ಯಾಯ ದೊರಕಿಸಿ ಕೊಡಬೇಕು ಎಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರಿಗೆ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸದಸ್ಯರು ಬೀಕನಹಳ್ಳಿ ಮೊರಾರ್ಜಿ ದೇಸಾಯಿ ಸರ್ಕಾರಿ ವಸತಿ ಶಾಲೆ ಅನುಮತಿ ಪಡೆಯದೆ ಪ್ರವೇಶಿಸಿ ಪ್ರಾಂಶುಪಾಲರಿಗೆ ನಿಂದಿಸಿ ಸಿಬ್ಬಂದಿಗಳಿಗೆ ಥಳಿಸಿ ಬೆದರಿಕೆ ಒಡ್ಡಿದ್ದು, ಸರ್ಕಾರಿ ಕರ್ತವ್ಯ ನಿರತರ ಮೇಲೆ ಹಲ್ಲೆ ಮಾಡಿದ್ದನ್ನು ಆಕ್ಷೇಪಿಸಿ ದೂರು ನೀಡಲು ಹೋದಾಗ ಜಾತಿ ನಿಂದನೆ ಮಾಡಿದ್ದಾರೆಂದು ಸುಳ್ಳು ದೂರು ದಾಖಲಿಸಿ ಶಾಲೆಯ ವಾತಾವರಣ ಹಾಳುಗೆಡವುತ್ತಿದ್ದು, ತಾವು ಹಲ್ಲೆ ಮಾಡಿದ್ದು ತಮಗೆ ಕಾನೂನು ತೊಡಕಾಗಬಹುದೆಂದು ತಿಳಿದು ಸಂವಿಧಾನ ದಲಿತರ ರಕ್ಷಣೆಗೆ ನೀಡಿರುವ ಸಾಂವಿಧಾನಿಕ ಹಕ್ಕನ್ನು ತಮ್ಮ ಸ್ವಾರ್ಥದ ದುರ್ಬಳಕೆಗೆ ಬಳಸಿಕೊಂಡು ಪ್ರಾಂಶುಪಾಲರು ಅಡುಗೆ ಸಿಬ್ಬಂದಿಗಳ ಮೇಲೆ ಜಾತಿ ನಿಂದನೆ ಆರೋಪ ಮಾಡಿದ್ದು, ದೂರು ದಾಖಲಿಸುವಾಗ ತಮ್ಮ ಜಾತಿಯವರನ್ನ ಕೂಡ ಜಾತಿ ನಿಂದನೆ ಆರೋಪ ಮಾಡಿ ದೂರು ದಾಖಲಿಸಿದ್ದಾರೆ ಎಂದು ಹೇಳಿದರು.
13ನೇ ತಾರೀಕು ಮೊರಾರ್ಜಿ ವಸತಿ ಶಾಲೆ ಬೀಕ್ನಳ್ಳಿಲಿ ಒಂದು ಘಟನೆ ನಡೆದಿತ್ತು. ಅಲ್ಲಿ ಯಾವುದೋ ವೈಯಕ್ತಿಕ ವಿಚಾರಕ್ಕೆ ಏನೋ ಪ್ರಾಂಶುಪಾಲರ ಮೇಲೆ ಏಕಾಏಕಿ ಅಲ್ಲಿ ಗಲಾಟೆ ಮಾಡಿ ಅಲ್ಲಿನ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದಂಥ ಅಂಬೇಡ್ಕರ್ ವಾದದ ಕೆಲವು ಕಾರ್ಯಕರ್ತರು, ಅದು ನಾವು ಪ್ರಾಂಶುಪಾಲರದು ಏನೂ ತಪ್ಪಿಲ್ಲ ಅಂದಾಗ ನಮಗೆ ಗೊತ್ತಾದ ನಂತರ ನಾವು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿ ಕೊಡ್ತೀವಿ.
ಅಡುಗೆ ಸಿಬ್ಬಂದಿಯ ಮೇಲೆ ವಿನಾಕಾರಣ ಅನೈತಿಕ ಸಂಬಂಧ ಹೊರಿಸಿ ಅವರನ್ನು ಕೆಲಸದಿಂದ ತೆಗೆಯುವಂತೆ ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರ ಮೇಲೆ ಒತ್ತಡ ಏರುತ್ತಿದ್ದು, ನಾವು ನಮ್ಮ ಸಂಘಟನೆಯಿಂದ ಇದನ್ನು ಆಕ್ಷೇಪಿಸಿದಾಗ ನಮ್ಮ ಮೇಲೂ ಕೂಡ ಎಂಜಿ ರಸ್ತೆಯಲ್ಲಿ ಬರುವಾಗ ಮರ್ಲೆ ಅಣ್ಣಯ್ಯ ಮತ್ತಿತರರು ಹಲ್ಲೆ ನಡೆಸಿರುತ್ತಾರೆ. ಇದಾಗಿ ಹಲವು ದಿನಗಳು ಕಳೆದರೂ ಯಾವುದೇ ದೂರುಗಳನ್ನು ನಗರ ಠಾಣೆಯಲ್ಲಿ ಸ್ವೀಕರಿಸಿರುವುದಿಲ್ಲ. ಇವರ ಮೇಲೆ ಈಗಾಗಲೇ ಕರ್ತವ್ಯ ನಿರತರ ಮೇಲೆ ಹಲ್ಲೆ ಮಾಡಿರುವುದಾಗಿ ದೂರು ದಾಖಲಾಗಿದ್ದು, ನಮ್ಮ ಮೇಲೆ ಯಾರು ದೂರು ಕೊಟ್ಟರೂ ಏನೂ ಪ್ರಯೋಜನವಿಲ್ಲ, ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಕೆ ಒಡ್ಡುತ್ತಿದ್ದು, ಆರಕ್ಷಕ ಇಲಾಖೆಗೆ ಗೌರವ ತೋರದೆ ದೂರು ನೀಡಿದವರನ್ನ ಜಾತಿ ನಿಂದನೆ ಹಾಗೂ ಕೈಬಲದಿಂದ ಎದುರಿಸುತ್ತಿರುವ ಇವರನ್ನು ಕೂಡಲೇ ಬಂಧಿಸಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ನೊಂದ ಹೆಣ್ಣು ಮಗಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದರು.
ಆ ಮನವಿ ಕೊಟ್ಟಿದ್ದು ಬೆಳಗ್ಗೆ ಪತ್ರಿಕೆಯಲ್ಲಿ ಬಂದಿದ್ದನ್ನು ನೋಡಿ ಅಂಬೇಡ್ಕರ್ ವಾದವನ್ನು ಹೆಸರು ಹೇಳ್ತಕ್ಕಂಥ ಅಣ್ಣಯ್ಯನವರು ನಮ್ಮ ಮೇಲೂ ಕೂಡ ಮಯೂರ ಹೋಟ್ಲ್ ಆಪೋಸಿಟ್ ನಿಸರ್ಗದ ಹತ್ರ ಹಲ್ಲೆ ಮಾಡ್ತಾರೆ. ಏನು ಅಂಬೇಡ್ಕರ್ ವಾದವನ್ನು ಇವರು ಹೆಸರಿಟ್ಕೊಂಡು ಅಂಬೇಡ್ಕರ್ ವಾದನ ಹೆಸರು ಹಾಗೆ ಕೆಟ್ಟ ಹೆಸರು ತರ್ತಿದ್ದಾರೆ. ಇದ್ರ ಬಗ್ಗೆ ರಾಜ್ಯ ಸಮಿತಿನೂ ಕೂಡ ಗಮನಿಸಬೇಕು. ಇವತ್ತು ಏನು ಮುರಾರ್ಜಿ ವಸತಿ ಶಾಲೆಯಲ್ಲಿ 100ಕ್ಕೆ 100% ರಿಸಲ್ಟ್ ಬಂದಿದೆ. ಈ ಸತಿ ಏನಾದ್ರೂ ಅಲ್ಲಿ ರಿಸಲ್ಟ್ ಏನಾರು ಇದಾದರೆ ಇದಕ್ಕೆ ಅಂಬೇಡ್ಕರ್ ವಾದ ಮರಲೆ ಅಣ್ಣಯ್ಯನವರೇ ನೇರವಾಗಿ ಹೊಣೆ ಆಗ್ತಾರೆ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ.
ಅಣ್ಣಯ್ಯವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಏನಂದ್ರೆ, ಆ ಜಾತಿ ಅನ್ನೋದು ಒಂದು ರಕ್ಷಣೆ ಆಗಿರ್ಬೇಕೇ ವಿನಃ ಆ ಜಾತಿಯನ್ನ ಹೆಸರಿಟ್ಕೊಂಡು ಇವ್ರು ಈ ಥರ ಎಲ್ಲ ಕೆಲಸಗಳನ್ನ ಮಾಡಬಾರ್ದು ಒಂದು. ಮತ್ತೆ ಮೋಹನ್ ಸರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಅದೇನೇ ವಿಚಾರಣೆ ಇದ್ರೂ ಕಾನೂನಿದೆ ಇದೆ. ಕಾನೂನೇನು ಇವರ ಅಪ್ಪನ ಮನೆ ಆಸ್ತಿ ಅಲ್ಲ ಕಾನೂನು. ಇವರು ಹೊಡೆದಿರೋದು ಮೇಯ್ನ್ ತಪ್ಪು. ಅದಕ್ಕೆ ನ್ಯಾಯ ಕೊಡಿಸ್ಬೇಕಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಭಾರತಿ, ಲಕ್ಷ್ಮಣ್ ಉಪಸ್ಥಿತರಿದ್ದರು.